ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ meena ಮತ್ತು ಅವ್ರ ತಾಯಿ ಮತ್ತು ಅವ್ರ ತಂಗಿ ಕನಕ ಮೂರು ಜನನೂ ಕೂಡ ಅವ್ರ ಅಪ್ಪಾಜಿ ಗಾಡಿ ಹತ್ರ ನಿಂತ್ಕೊಂಡು ಅಳ್ತಾ ಇರ್ತಾರೆ. ಅಂದರೆ ಹಳೆದನ್ನೆಲ್ಲ ನೆನೆಸ್ಕೊತಾ ಇರ್ತಾರೆ. ಅವ್ರ ಅಪ್ಪಾಜಿ ಇದ್ದಿದ್ದು, ಕಬ್ಬಿನ ಹಾಲನ್ನ ತೆಗಿತಾ ಇದ್ದಿದ್ದು, ಅದನ್ನೆಲ್ಲ ನೆನೆಸ್ಕೊಂಡು ಅವ್ರು ಅಳ್ತಾ ಇರ್ತಾರೆ. ತುಂಬ ದುಃಖಪಟ್ಟು ಅಳ್ತಾ ಇರ್ತಾರೆ. ಆವಾಗ ಒಬ್ರು ಬಂದುಬಿಟ್ಟು ಅಂದರೆ ಅವ್ರ ತಾಯಿ ಅದನ್ನು ಆಲ್ರೆಡಿ ಮಾರಿರ್ತಾರೆ. ದುಡ್ಡು ಕಡಿಮೆ ಬೀಳುತ್ತೆ, ಎಷ್ಟು ಅಂತ ಸೂರ್ಯ ಅವ್ರಿಗೆ ಕಷ್ಟ ಕೊಡೋದು ಅಂತ ಹೇಳಿಬಿಟ್ಟು ಅದನ್ನು ಮಾರಿರ್ತಾರೆ. ಅವ್ರು ತೊಗೊಂಡೋಗೋ ಟೈಮಲ್ಲಿ ಇವರು ಹಳೆದನ್ನೆಲ್ಲ ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಆಗ ಅವ್ರು ಬಂದುಬಿಟ್ಟು ಗಾಡಿನ ನಾವು ತೊಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಆಗ ಕೂಡ ಅವರು ಆಲ್ರೆಡಿ ತೊಗೊಂಡು ಹೋಗ್ತಾ ಇರ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಸೂರ್ಯ ಅವರು ಕೂಡ ಬರ್ತಾರೆ. ಸೂರ್ಯ ಬಂದು, ಏನತ್ತೆ ಇದು, ಏನಾಗ್ತಾ ಇದೆ ಇಲ್ಲಿ, ಏನು ನಡೀತಾ ಇದೆ ಅಂತ ಕೇಳ್ತಾರೆ. ಆವಾಗ ಸೂರ್ಯ meena ಅವ್ರು ಹೇಳ್ತಾರೆ, ಅಪ್ಪ ಇದು ಗಾಡಿನ ಮಾರಿಬಿಟ್ರು ಅಮ್ಮ ಅಂತ ಹೇಳ್ತಾರೆ. ಅಯ್ಯೋ ಯಾಕತ್ತೆ, ಎಷ್ಟಕ್ಕೆ ಮಾರಿದ್ದೀರಾ ಅಂತ ಕೇಳ್ತಾರೆ. 7,000ಕ್ಕಪ್ಪ ಅಂತ ಹೇಳಿದಾಗ ಅವ್ರು ಗಾಡಿ ತೊಗೊಂಡು ಹೋಗ್ತಾ ಇರ್ತಾರಲ್ಲ, ಅವರನ್ನು ನಿಲ್ಲಿಸ್ಬಿಟ್ಟು, ಇಲ್ಲ ಇಲ್ಲ ಇದು ಮಾರಾಟಕ್ಕಿಲ್ಲ, ಕೊಡಿ, ಇದು ಅವ್ರಪ್ಪನ ಕನಸು ಅಂತ ಹೇಳಿಬಿಟ್ಟು ಆ ಗಾಡಿನ ಅವ್ರ ಹತ್ರದಿಂದ ವಾಪಸ್ ತೊಗೊಂಡು meena ಅವ್ರಿಗೆ ಬೈತಾರೆ. ಅಲ್ಲ meena, ನಿಮ್ಮ ಅಪ್ಪನ ಕನಸು ತಾನೇ ಆ ಗಾಡಿ, ಏನಕ್ಕೆ ನೀನು ಮಾರಿದೆ ಅಂತ ಹೇಳಿಬಿಟ್ಟು meena ಅವ್ರಿಗೆ ಸೂರ್ಯ ಅವರು ಹೇಳಿ ಬೈತಾ ಇರ್ತಾರೆ. ಆಗ ಅವ್ರ ತಾಯಿ ಹೇಳ್ತಾರೆ, ಹಾಗಲ್ಲ ಅಳಿ ಅಂದರೆ ನಿಮಗೆ ಅಂತ ಎಷ್ಟು ಕಷ್ಟ ಕೊಡೋದು, ನೀವೆಷ್ಟು ಕಷ್ಟಪಡ್ತಾ ಇದ್ದೀರಾ ನಮಗೋಸ್ಕರ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ ಅದೆಲ್ಲ ಇರಲಿ ಅಂತ ಹೇಳಿಬಿಟ್ಟು ಆಗ ಸೂರ್ಯ ಅವರು meena ಅವ್ರಿಗೆ ಹೇಳ್ತಾರೆ, ನಡಿ ಕಾರಲ್ಲಿ ಕುಕ್ಕರ್ ಬಡಿ ನಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಮತ್ತು meena ಅವರು ಮನೇಲಿ ಕುತ್ಕೊಂಡು ಲೆಕ್ಕ ಹಾಕ್ತಾ ಇರ್ತಾರೆ. 1.5 ಲಕ್ಷ ಫೈನಾನ್ಷಿಯರ್ ಕೊಟ್ಟ, 30,000 ನಿಮ್ಮಮ್ಮ ಕೊಟ್ಟರು, ಆಮೇಲೆ 10,000 ಚೀತಾ ಕೊಟ್ಟ, ಇನ್ನೂ ಉಳಿದಿದ್ದು ಇನ್ನೂ 10,000 ಕಮ್ಮಿ ಬಿದ್ದಿದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ meena ಅವ್ರು ಹೇಳ್ತಾರೆ, ರೀ ನೀವು ಬೇಜಾರಾಗಲ್ಲ ಅಂತಂದರೆ ಒಂದು ಮಾತು ಹೇಳಲ್ಲ ಅಂತಾರೆ. ಹೇಳು meena ಅಂತಂದರೆ, ರೀ ನನ್ನ ಗಾಡಿನ ಮಾರಿಬಿಡೋಣ ಕಣ್ರಿ ಅಂತಾರೆ. ಅದಕ್ಕೆ ಏ meena, ಅದು ದೇವರಿಗೆ ಹೂ ಕೊಡೋಕ್ಕೆ ಹೋಗೋ ಅಂಥ ಗಾಡಿ ಕಣೆ ಅದು, ಅದರಿಂದನೇ ನಾವು ದೇವ್ರ ಹೆಸ್ರು ಹೇಳ್ಕೊಂಡು ಊಟ ಮಾಡ್ತಾಯಿದ್ದೀವಿ, ಬೇಡ ಕಣೆ ಅಂತ ಹೇಳ್ತಾರೆ. ಆಗ meena ಅವರು ಸೂರ್ಯ ಅವ್ರನ್ನ ತಪ್ಕೊಂಡು ಅಳ್ತಾ ಇರ್ತಾರೆ. ಅಲ್ಲ ರೀ ನಮ್ಮ ಎಷ್ಟು ಕಷ್ಟಪಡ್ತೀರಾ ರೀ ಅಂತ ಅಂದಾಗ ಸೂರ್ಯ ಅವ್ರು ಹೇಳ್ತಾರೆ, ಏಯ್ ನಿಮ್ಮ ಮನೆಯವರು ನಮ್ಮ ಮನೆಯವರು ಕಣೆ, ನಾನು ಅವತ್ತೇ ಹೇಳಿಲ್ವಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬಿಡ್ರಿ ಹೋಗಲಿ, ದೇವ್ರು ಏನಾದರೂ ಒಂದು ದಾರಿ ತೋರಿಸೇ ತೋರಿಸ್ತಾನೆ ಅಂತ meena ಅವರು ಹೇಳ್ತಾ ಇರ್ತಾರೆ. ಹಾಂ ಹೌದು, ಮನೆಯಿಂದ ಇಳಿದು ಬರ್ತಾನೆ ತಡಿ ದೇವರು ಈಗ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ರಂಗನಾಥ್ ಅವರು ಬರ್ತಾರೆ. ಬಂದುಬಿಟ್ಟು ತಗೊಳಪ್ಪ, ಇದು ನಂದು ಒಂದು ಪುಟ್ಟ ಕಾಣಿಕೆ ಇಟ್ಕೋ ಅಂತ ಹೇಳ್ಬಿಟ್ಟು ಕೈಗೆ ದುಡ್ಡು ಕೊಡ್ತಾರೆ. ಅಪ್ಪ ಬೇಡಪ್ಪ ಅಂತ ಹೇಳ್ತಾರೆ. ಆಗ meena ಅವರು ಹೋಗ್ಬಿಟ್ಟು ರಂಗನಾಥ್ ಅವ್ರ ಕಾಲಿಗೆ ಬೀಳ್ತಾರೆ. ಆಗ ಎದ್ದಳಮ್ಮ ತಾಯಿ ಎದ್ದಳು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಎಬ್ಬರಿಸ್ತಾರೆ. ಅಲ್ಲಮ್ಮ thanks ಮಾವ ಅಂತ ಹೇಳ್ಬಿಟ್ಟು meena ಅವ್ರು ಹೇಳಿದಾಗ ರಂಗನಾಥ್ ಅವರು, ನಿಮ್ಮ ಮನೆ ಜವಾಬ್ದಾರಿನ ನಾನು ಅವತ್ತೇ ತೊಗೊಂಡೆ ತಾಯಿ, ನನ್ನ ಕೈಯಲ್ಲಿ ಕೆಲಸ ಇದ್ದಿದ್ರೆ ಕೈ ತುಂಬ ಹಣ ಕೊಡ್ತಾ ಇದ್ದೆ ತಾಯಿ, ನನ್ನ ಕೈಯಲ್ಲಿ ಇವಾಗ ಕೆಲಸ ಇಲ್ಲ, ಇವಾಗ ಇಷ್ಟೇ ಇರೋದು ಅಂತ ಹೇಳ್ತಾರೆ. ಆಗ ಬೆಳಿಗ್ಗೆ ಎದ್ಬಿಟ್ಟು ಸೂರ್ಯ ಮತ್ತು meena ಅವರು ಲಾಯರ್ನ ಮೀಟ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಅದು ದುಡ್ಡನ್ನು ಅರೇಂಜ್ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ಅಸಿಸ್ಟೆಂಟ್ ಲಾಯರ್ ಅವರು ಒಳಗಡೆ ಇದ್ದಾರೆ ಬನ್ನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ಮತ್ತು meena ಅವರು, ಸರ್ ನೀವು ಹೇಳಿದ್ರಲ್ಲ ಆ ದುಡ್ಡು ಅರೇಂಜ್ ಆಗಿದೆ ಸರ್, ತೊಗೊಳ್ಳಿ ಅಂತ ಹೇಳಿಬಿಟ್ಟು ಕೊಡ್ತಾರೆ. ಆಗ meena ಅವರು ಹೇಳ್ತಾರೆ, ಸರ್ ನಾವು ಈ ದುಡ್ಡನ್ನು ತುಂಬ ಕಷ್ಟಪಟ್ಟು ಅರೇಂಜ್ ಮಾಡಿದ್ದೀವಿ ಸರ್, ಈಗ ಎಲ್ಲ ನಿಮ್ಮ ಕೈಯಲ್ಲಿದೆ ಸರ್, ನೀವು ನನ್ನ ತಮ್ಮನ್ನ ನೀವೇ ಕಾಪಾಡಬೇಕು ಅಂತ ಹೇಳ್ತಾರೆ. ಆಗ ಲಾಯರ್ ಅವ್ರು ಹೇಳ್ತಾರೆ, ಈಗ ಕೈಗೆ ದುಡ್ಡು ಬಂತಲ್ಲ, ಈಗ ನಾನು ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಲಾಯರ್ ಅವ್ರು ಹೇಳ್ತಾರೆ.
ಆಗ ಸೂರ್ಯ ಅವರು ಹೇಳ್ತಾರೆ, ಅಲ್ಲ ಸರ್, ಯಾರು ಹೇಳಿದ್ರು ನಮ್ಮ ತಾಯಿ ಕೇಸ್ನ ವಾಪಸ್ ತಗೋತಾ ಇಲ್ಲ, ಆದರೆ ನೀವು ಹೇಳಿದರೆ ಹೇಗೆ ಸರ್ ಅಂತ ಹೇಳ್ತಾರೆ. ಆಗ ಲಾಯರ್ ಅವ್ರು ಹೇಳ್ತಾರೆ, ಈಗ ನೀವು ನನ್ನ ಕೈಗೆ ದುಡ್ಡು ಕೊಟ್ಟಿದ್ದೀರಾ ಅಲ್ವಾ, ಕೇಸ್ ನನ್ನ ಕೈಗೆ ಕೊಟ್ಟಿದ್ದೀರಾ ಅಲ್ವಾ, ಇವಾಗ ಮುಂದಿನ ಕೆಲಸ ನಂದು, ನೀವು ಆರಾಮಾಗಿ ಮನೆಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಆಯಿತು ಸರ್ ಅಂತ ಹೇಳಿಬಿಟ್ಟು ಸೂರ್ಯ ಮತ್ತು meena ಇಬ್ಬರು ಕೂಡ ಮನೆಗೆ ಹೊರಡ್ತಾರೆ. ಆಗ ಲಾಯರಿಗೆ ಅವರ ಲಾಯರ್ ಅಸಿಸ್ಟೆಂಟ್ ಕೇಳ್ತಾರೆ, ಸರ್ ಇದು ನಮ್ಮ ಫೀಸಾ ಅಂತ ಕೇಳಿದಾಗ, ಇದು ನಮ್ಮ ಫೀಸ್ ಅಲ್ಲ ಕಣ್ರಿ, ಇದು ನಮ್ಗೆ ಬೇಕು, ನಮ್ಮ ಫೀ ಅವ್ರು ತುಂಬ ಬಡವರು ಕಣ್ರಿ, ನೋಡೋಣ ಯಾವಾಗಾದರೂ ಅವ್ರ ಹತ್ರ ದುಡ್ಡು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಸೂರ್ಯ ಲಾಯರ್ ಅವರು ಹೇಳ್ತಾರೆ. ಆಗ ಹೇಳ್ತಾರೆ, ಸೂರ್ಯ ಅವ್ರ ತಾಯಿ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿದ್ನಲ್ಲ, ತಿಳ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಹೌದು ಸರ್, ಈ ಥರ ಮೂರು ಸೊಸೆಂದ್ರ ಅವರಿಗೆ, ಇಬ್ಬರು ಅದರಲ್ಲಿ ಶ್ರೀಮಂತರು, ಇವರು ಹೂ ಕಟ್ಟೋರು, ಮೀನವರೊಬ್ಬರೇ ಸರ್ ಸ್ವಲ್ಪ ಬಡವರು ಅಂತ ಹೇಳ್ತಾರೆ. ಆಗ ಲಾಯರ್ ಅವ್ರು ಹೇಳ್ತಾರೆ, ಓ ಅವರು ಮನಿ ಮೈಂಡೆಡ್ ಅವರು ಅಂತ ಹೇಳಿಬಿಟ್ಟು, ಓಕೆ ಅಲ್ಲಿಗೆ ಹೋಗೋದು ಅರೇಂಜ್ಮೆಂಟ್ ಮಾಡಿ ಹೋಗೋಣ ಅಂತ ಹೇಳಿಬಿಟ್ಟು ಅವ್ರ ಮನೆಗೆ ಹೋಗ್ತಾರೆ. ಹೋಗ್ಬಿಟ್ಟು ಇಲ್ಲಿ ಶಾಂತಿ ಅನ್ನೋರು ಇದ್ದಾರಾ ಅಂತ ಕೇಳ್ತಾರೆ. ಹ್ಞೂ ಅಂತ ಹೇಳಿಬಿಟ್ಟು ಒಳಗಡೆ ಕರೆಸಿ ಕುಂದ್ರಿಸ್ತಾರೆ. ಕುಂದ್ರಿಸ್ಬಿಟ್ಟು ಮಾತಾಡ್ತಾರೆ, ಈ ಥರ ಕೇಸ್ನ ನೀವು ವಾಪಸ್ ತಗೊಳ್ಳಿ, ಕೇಸ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ನಾವು ನಿಮ್ಮ ಬೀಗರ ಕಡೆಯವರು ಅಂತಂದರೆ ಅವರು ಮಲೇಷ್ಯಾದರ ಅಂತಾರೆ, ಅಲ್ಲ meena ಕಡೆಯವರು ಅಂತಾರೆ. ಆಗ ಶಾಂತಿಯವರು ಆ ಹೂ ಮಾರೋಳ್ ಕಡೆಯವರ ಅಂತ ಹೇಳಿಬಿಟ್ಟು ಕೇವಲವಾಗಿ ಮಾತಾಡ್ತಾರೆ. ಅದಕ್ಕೆ ಈ ಕೇಸ್ನ ವಾಪಸ್ ತಗೊಳ್ಳಿ ತಾಯಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಆಗೋದಿಲ್ಲ, ನಾನು ತಗೊಳ್ಳೋದಿಲ್ಲ ಅಂತಾರೆ. ಅದಕ್ಕೆ ಅವರಿಗೆ ದುಡ್ಡಿನ aase ನಾನು ತೋರಿಸ್ಬಿಟ್ಟು 2 ಲಕ್ಷ ಕೊಡ್ತೀನಿ, ಕೇಸ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿ ಶಾಂತಿಯವರು ಆಗ ಅದನ್ನು ಒಪ್ಕೊಳ್ತಾರೆ, ಕೇಸ್ನ ವಾಪಸ್ ತಗೊಳ್ಳೋದ್ರ ಬಗ್ಗೆ ಒಪ್ಕೊತಾರೆ. ಆಗ ಮನೇಲಿ ರಂಗನಾಥ್ ಅವರು ಕೂತಿರ್ತಾರೆ. ಕೂತ್ಬಿಟ್ಟು ಊಟ ಮಾಡ್ತೀರಲ್ಲ, ಅದಕ್ಕೆ ಊಟ ಮಾಡಿ ಮಾವ ಅಂತ ಹೇಳ್ತಾರೆ. ಆವಾಗ ಅಷ್ಟರಲ್ಲಿ ಲಾಯರ್ ಅವರು ಇವ್ರಿಗೆ ಫೋನ್ ಮಾಡ್ತಾರೆ. ಇಲ್ಲಿ ಲಾಯರ್ ಅವರು ಫೋನ್ ಮಾಡಿದಾಗ ಸೂರ್ಯ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ನಿಮ್ಮ ತಾಯಿಯವರು ಕೇಸ್ನ ವಾಪಸ್ ತೊಗೊಂಡಿದ್ದಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ, meena ಮತ್ತು ಮನೆಯಲ್ಲಿರೋರೆಲ್ಲರೂ ತುಂಬ ಸಂತೋಷ ಪಡ್ತಾರೆ. ಸಂತೋಷವಾಗಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ಹೇಳ್ತಾರೆ, ಏನು ಕೇಸ್ನ ಹೆಂಗೆ ವಾಪಸ್ ತೊಗೊಂಡ್ಬಿಟ್ರು ಅವರು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಯಾಕೆ ನಿಮ್ಗೇನಾಗ್ತಾ ಇದೆ, ನಿಮ್ಗೇನಾದರೂ ಬೇಜಾರಾ ಕೇಸ್ ತೊಗೊಂಡಿದ್ದಕ್ಕೆ ಅಂತ ಹೇಳ್ತಾರೆ. ಹಾಗೇನಿಲ್ಲ ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಶ್ರುತಿ ಮತ್ತು meena ಅವರು ತುಂಬ ಸಂತೋಷ ಪಡ್ತಾ ಇರ್ತಾರೆ. ಆಗ ಶ್ರುತಿಯವರು ಹೇಳ್ತಾರೆ, ಮಾವ ಈಗಲಾದರೂ ಹೋಗ್ಬಿಟ್ಟು ಅತ್ತೆನ ಕರ್ಕೊಂಬರ್ರಿ ಅಂತ. ಆಗ ರಂಗನಾಥ್ ಅವರು, ಇಲ್ಲ ನಾನು ಕರ್ಕೊಂಬರೋದಿಲ್ಲ, ಅವಳನ್ನ ನಾನು ಮನೆಯಿಂದ ಹೋಗು ಅಂತ ಹೇಳಿರಲಿಲ್ಲ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ವಿಶ್ರಾಂತಿ ಮಾಡಬೇಕು ಅಂತ ಎದ್ದೋಗ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಶಾಂತಿನ ಹೋಗಿ ಕರ್ಕೊಂಬ ಅಂತಂದರೆ ನಾನು ವಿಶ್ರಾಂತಿ ಮಾಡ್ತೀನಿ ಅಂತ ಹೋಗ್ಬಿಟ್ರಲ್ಲ, ಇನ್ನೂ ಏನೇನಿದೆಯಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಮತ್ತೆ ಹೊರಡ್ತಾರೆ. ಲಾಯರರ ಹತ್ರ ಸ್ವೀಟ್ನ ತೊಗೊಂಡ್ಬಿಟ್ಟು ಲಾಯರ್ ಹತ್ರ ಹೋಗ್ತಾರೆ. ಆಗ ಹೋಗ್ಬಿಟ್ಟು ಸ್ವೀಟ್ನ ಕೊಡ್ತಾರೆ. ಏನು ರೀ ಸೂರ್ಯ ಅವರೇ ಮತ್ತೆ ಬಂದಿದ್ದೀರಾ ಅಂತ ಹೇಳಿದಾಗ, ಹಾಗಲ್ಲ ಸರ್, ನಮ್ಮ ತಾಯಿ ಕೇಸ್ನ ವಾಪಸ್ ತೊಗೊಂಡ್ರು ಅಂತ ಹೇಳಿದ್ರಲ್ಲ ಸರ್, ಹಾಗಾಗಿ ನಿಮಗೆ ಸ್ವೀಟ್ ಕೊಡೋಣ ಅಂತ ಬಂದ್ವಿ, ಫೀಸ್ ಎಲ್ಲ ಕೊಟ್ಟಾಗಿದೆಯಲ್ರಿ, ಇದನ್ನೇನಕ್ಕೆ ರೀ ಅಂತಂದರೆ, ಸರ್ ವ್ಯವಹಾರನೇ ಬೇರೆ ಪ್ರೀತಿನೇ ಬೇರೆ ಸರ್ ಅಂತ ಹೇಳ್ತಾರೆ. ಆಗ ಬನ್ನಿ ಸರ್ ಟೀ ಕುಡಿಯೋಕೆ ಹೋಗೋಣ ಅಂತ ಹೇಳಿದಾಗ, ಇಲ್ಲ ನಾನು ಭೂಮಿ ಅಂಗಡಿ ಟೀನೇ ಕುಡಿಯೋದು ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮಂಜು ಕೂಡ ಮನೆಗೆ ಬರ್ತಾರೆ. ಅವ್ರ ತಾಯಿ ತಂಗಿ ಎಲ್ಲರೂ ಸಂತೋಷ ಪಡ್ತಾರೆ. Okay friends, thank you, thank for watching.